Hi my families, welcome to my YouTube channel. ನಾನು ಗಂಗಾ. ಸೊ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇರೋಂಥದ್ದು ಇಡ್ಲಿ ಸಾಂಬಾರು. ಇಡ್ಲಿ ಸಾಂಬಾರನ್ನ ನಾವು ಸಿಂಪಲ್ಲಾಗಿ ಹೋಟೆಲಲ್ಲಿ ಬರೋವಂಥ ಟೇಸ್ಟಿನ ಹೇಗೆ ಮನೇಲಿ ಮಾಡ್ಕೊಂಡು ತಿನ್ನೋದು ಸಿಂಪಲ್ಲಾಗಿ ನಾನು ಮಾಡೋ ಸ್ಟೈಲ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿಕೊಂಡು ಮನೇಲಿ ಇಡ್ಲಿ ಜೊತೆ ತಿನ್ನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ನೋಡಿ. ತುಂಬ ಸಿಂಪಲ್ಲಾಗಿ ನಾನು ಮಾಡಿದ್ದೀನಿ, ಯಾವುದೇ ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಬಳಸ್ದೇನೆ ಮಾಡೋವಂಥದ್ದು. ನಿಮಗೆ ತುಂಬ ಈಸಿಯಾಗಿ ಮಾಡ್ಕೊಬೋದು. ಒಂದು ಸಲ ವೀಡಿಯೋನ ನೋಡಿ ಹೇಗೆ ಮಾಡೋದು ಅಂತ ಮನೇಲಿ ನೀವು ಕೂಡ ಮಾಡ್ಕೊಂಡು ತಿನ್ನಿ. ಮತ್ತು ತಡ ಯಾಕೆ, ಬನ್ನಿ ನೋಡೋಣ ಹೇಗೆ ಮಾಡೋದು ಇದನ್ನು. ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಅದಕ್ಕೆ ಮೈಸೂರು ಬೇಳೆ ಅಂತ ಬರುತ್ತಲ್ಲ, ಸೊ ಅದನ್ನು 1 ಕಪ್ ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ನೀವು ಆಪ್ಷನಲ್ ಇದು ಬೇಕಂದರೆ ಹಾಕ್ಕೊಳ್ಳಿ, ನಾನು ಹಾಕ್ಕೊತಿದ್ದೀನಿ. 1/4 ಕಪ್ಪಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ನೀರಲ್ಲಿ ಒಂದು 2-3 ಸಲ ಚೆನ್ನಾಗಿ ನಾನು ಆಲ್ರೆಡಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಇದಕ್ಕೆ ಎಷ್ಟು ಆಗುತ್ತೆ ಅಷ್ಟು ನೀರನ್ನ ಹಾಕ್ಕೊಂಡು, ಅಂದರೆ ತುಂಬ ಹಾಕೋಕ್ಕೆ ಹೋಗಬೇಡಿ, ಬೇಳೆ ಬೇಯೋ ಅಷ್ಟು ನೀರನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ರುಚಿಗೆ ಅದಕ್ಕೆ ಎಷ್ಟು ಬೇಯೋಕ್ಕೆ ಅಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ನಾವು ಒಂದು 3 ವಿಸಲ್ ಹಾಕಿಸ್ಕೊಬೇಕು. 3 ಅಥವಾ 4 ಹಾಕಿಸ್ಕೊಳ್ಳಿ, 3 ಹಾಕ್ಕೊಂಡ್ರೂ ಸಾಕಾಗುತ್ತೆ. ನಾನು ಆ್ಯಕ್ಚುಲಿ 4 ವಿಸಿಲ್ನ ಹಾಕಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಚೆನ್ನಾಗಿ ಅದು ಸ್ಮ್ಯಾಶ್ ಆಗಬೇಕು. ಹಾಗಾಗಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಲೆ ಮೇಲೆ ಇಟ್ಕೊಬೇಕು. ನಾನಿದಕ್ಕೆ ಮೀಡಿಯಮ್ ಸೈಜ್ ಇರೋ 2 ಈರುಳ್ಳಿ, ಮೀಡಿಯಮ್ ಸೈಜ್ದು 2 ಟೊಮೊಟೊ, ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಹುಣಸೆಹಣ್ಣು, ಒಂದು 4-5 ಎಸಳು ಬೆಳ್ಳುಳ್ಳಿನ ಜಜ್ಕೊಂಡು ತೊಗೊಂಡಿದ್ದೀನಿ, ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ. ಹಾಗೆ ನಾನಿಲ್ಲಿ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ತಾಯಿದ್ದೀನಿ ಈ ಸಾಂಬಾರಿಗೆ. ಬೇರೆ ಯಾವ ತರಕಾರಿನೂ ನಾನು ಯೂಸ್ ಮಾಡಿಲ್ಲ. ಏನಕ್ಕಂತಂದರೆ ನೀವು ಯಾವುದೇ ಸಾಂಬಾರಿಗೆ ಹಾಕಿ ಕ್ಯಾಪ್ಸಿಕಮ್ನ ಹಾಕಿದ್ರೆ ಅದ್ರ ಟೇಸ್ಟು, ಅದ್ರ ಸ್ಮೆಲ್ಲೇ ಚೇಂಜ್ ಆಗಿಬಿಡುತ್ತೆ. ಸೊ ನೋಡಿ, ಇವಾಗ ಬೇಳೆ ವಿಸಲ್ ತೊಗೊಂಡಿದ್ದು ಆಗಿದೆ. ಇದನ್ನು ಸ್ಮ್ಯಾಶ್ ಮಾಡಿ ನಾವು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ನೋಡಿ, ಬೇಳೆ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗ್ತಿದೆ ಅಂತಂದರೆ, ನಾನು ಅದೇ ಯಾವಾಗಲೂ ಹೇಳ್ದಂಗೆ 4 ವಿಸಲ್ ನಾನು ತೊಗೊಂಡಿದ್ದೀನಿ. ನೀವು 3 ವಿಷಲ್ಗೂ ಸ್ಮ್ಯಾಶ್ ಆಗುತ್ತೆ, ಏನು ತೊಂದರೆ ಇಲ್ಲ. ನೀವು 3 ವಿಷಲ್ ಬೇಕಂದ್ರೂ ತೊಗೊಬೋದು, 4 ವಿಷಲ್ ಬೇಕಂದ್ರೂ ತೊಗೋಬೋದು, ಚೆನ್ನಾಗಾಗಿದೆ. ಇವಾಗ ಒಂದು ಬಾಣಲೆ ಇಟ್ಕೊಳ್ಳೋಣ ಒಲೆ ಮೇಲೆ. ಬಾಣಲೆ ಇಟ್ಕೊಂಡು ಅದು ಬಿಸಿ ಆದ ತಕ್ಷಣ ಸ್ವಲ್ಪ ಆ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಂಗೆ, ಎಣ್ಣೆ ಕಾಯ್ತಾ ಇದ್ದಂಗೆ ಅದಕ್ಕೆ ನಾವು ಸಾಸಿವೆನ ಹಾಕ್ಕೊಳ್ಳೋಣ.
ಸಾಸಿವೆ ಸಿಡ್ದಿದ್ದಾದಮೇಲೆ ಸಾಸಿವೆಗೆ ಜೊತೆ ಸ್ವಲ್ಪ ಜೀರಿಗೆ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ ನಾನಿಲ್ಲಿ. ಜೀರಿಗೆ ತುಂಬ ಫ್ಲೇವರ್ ಕೊಡುತ್ತೆ ಸಾಂಬಾರು ಜೊತೆಗೆ, ತುಂಬ ಚೆನ್ನಾಗಿರುತ್ತೆ. ಸೊ ಜೀರಿಗೆ ಆದಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಹಿಂಗೆ ಬಾಡಿಸ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಸ್ಮೆಲ್ಲು ಅದರಲ್ಲಿ ಎಣ್ಣೆಯಲ್ಲಿ ಬಿಡಬೇಕಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಫ್ಲೇವರ್ ಕೂಡ. ಹಾಗೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಕಟ್ ಮಾಡಿರೋಂಥ ಈ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಇದನ್ನು ಇವಾಗ ಈ ಥರ ಫ್ರೈ ಮಾಡಿಕೊಂಡು, ತುಂಬ ಅತಿಯಾಗಿ ಕೂಡ ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು, ಅದ್ರ ಟೇಸ್ಟೇ ಹೋಗ್ಬಿಡುತ್ತೆ. ಚೆನ್ನಾಗಿ ಹುರಿದು ಅದನ್ನು ಸೀಸೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಈ ಥರ ಮೀಡಿಯಮ್ಮಾಗಿ ಫ್ರೈ ಮಾಡಿಕೊಂಡ್ರೆ ನಮಗೆ ಈರುಳ್ಳಿ ಕೂಡ ತಿನ್ನೋಕ್ಕೆ ಸಿಗುತ್ತೆ, ಚೆನ್ನಾಗಿರುತ್ತೆ ಕೂಡ ಟೇಸ್ಟು. ನನಗೆ ಹಾಗೇ ಇಷ್ಟ, ನಾವೆಲ್ಲ ಹಾಗೆ ಇಷ್ಟಪಡ್ತೀವಿ. ನೋಡಿ, ಈ ಥರ ಸ್ವಲ್ಪ ಹೊತ್ತು ಹಿಂಗೆ ಬಾಡಿಸ್ಕೊಂಡು ಇದಕ್ಕೆ ಸ್ವಲ್ಪ ಆನಿಯನ್ನ ನಾನು ಸೈಡ್ ಮಾಡ್ಕೊಂಡು ಹಿಂಗೆ ಆ್ಯಡ್ ಮಾಡ್ಕೊತಿದ್ದೀನಿ. ಹಿಂಗೆ ಹಾಕ್ಲೇಬೇಕು, ಆವಾಗಲೇ ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಹಿಂಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ನಮಗೆ ಹೋಟೆಲಲ್ಲಿ ಕೊಡುವಂಥ ಸಾಂಬಾರುಗಳಿರುತ್ತಲ್ಲ, ಅದೆಲ್ಲ ಎಷ್ಟು ಟೇಸ್ಟಿ ಟೇಸ್ಟಿಯಾಗಿರುತ್ತೆ. ಆದರೆ ನಮಗೆ ಮನೇಲಿ ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ ಅನಿಸುತ್ತೆ. ನೋಡಿ, ಇದು ಎಷ್ಟು ಈಸಿಯಾಗಿದೆ. ಸೊ ನಾನಿಲ್ಲಿ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಕ್ಯಾಪ್ಸಿಕಮ್ ಹಾಕಿದ್ರೆ ತುಂಬ ಟೇಸ್ಟಿ. ಯಾವ ಸಾಂಬಾರಾಗಲಿ ಏನೇ ಆಗಲಿ, ನಂಗೆ ಕ್ಯಾಪ್ಸಿಕಮ್ಮಲ್ಲಿ ಅದೊಂಥರ ಟೇಸ್ಟೇ ಚೇಂಜ್ ಆಗುತ್ತೆ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡಿದ್ರೆ. ಹಾಗಾಗಿ ನಾನಿಲ್ಲಿ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದ್ರ ಫ್ಲೇವರು, ಟೇಸ್ಟು, ಟೇಸ್ಟೇ ಒಂಥರ ಕ್ಯಾಪ್ಸಿಕಮ್ನ ಹಾಕಿದ್ರೆ. ಇದನ್ನು ಹಾಕಿ ಸ್ವಲ್ಪ ಹೊತ್ತು ಹಿಂಗೆ ಫ್ರೈ ಮಾಡ್ಕೊಬೇಕು. ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಒಂದೆರಡು ನಿಮಿಷ ಹಿಂಗೆ ಬಾಡಿಸ್ಕೊಂಡ್ರೆ ಆಯಿತು. ಇದಕ್ಕೆ ನಾನು ಇಟ್ಕೊಂಡಿರೋಂಥ ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ ಅದು ಹಾಕಲೇಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ, ಯಾಕಂದರೆ ಟೊಮೊಟೊ ಸಾಫ್ಟ್ ಆಗಬೇಕಲ್ಲ, ಹಾಗಾಗಿ ನಾವು ಇದಕ್ಕೆ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅದು ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ಲೇಮ್ನ ಯಾವಾಗ್ಲೂ ಫ್ರೈ ಮಾಡುವಾಗ, ಒಗ್ಗರಣೆ ಹಾಕುವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ನಾನು ಇದಕ್ಕೆ ಮತ್ತೆ ಸ್ವಲ್ಪ ಹುಣಸೆ ಹಣ್ಣನ್ನ ಸೇರಿಸ್ಕೊತಾ ಇದ್ದೀನಿ.
ನೀವು ಇದು ಆಪ್ಷನಲ್ಲು, ನಿಮ್ಗೆ ಹುಣ್ಸೆಹಣ್ಣು ಬೇಡ ಅಂತಂದರೆ ನೀವು ಜಾಸ್ತಿ ಸ್ವಲ್ಪ ಟೊಮೊಟೊನೇ ಸೇರಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ನಿಮಗೆ ಹುಣಸೆ ಹುಳಿ ತಿನ್ನಲ್ಲ, ನಮ್ಗೆ ಇಷ್ಟ ಇಲ್ಲ, ಆಗಲ್ಲ ಅನ್ನೋರು ಬರೀ ಟೊಮೊಟೊನೇ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಬೋದು, ಟೇಸ್ಟಾಗಿರುತ್ತೆ. ಹುಣಸೆಹಣ್ಣು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಆವಾಗಿನ ಕಾಲದಲ್ಲೆಲ್ಲ ಹುಣಸೆಹಣ್ಣೆ ಜಾಸ್ತಿ ಯೂಸ್ ಮಾಡ್ತಾಯಿದ್ರು ಸಾಂಬಾರಿಗೆ. ಹಂಗಾಗಿ ಅವಾಗೆಲ್ಲ ನಮ್ಮ ಅಜ್ಜಿಯವರೆಲ್ಲ ಮಾಡೋರಲ್ಲ ಸಾಂಬಾರೆಲ್ಲ ಟೇಸ್ಟಿ ಟೇಸ್ಟಿಯಾಗಿರ್ತಾಯಿತ್ತು ನೋಡಿ. ನಾನು ಇದಕ್ಕೆ ಇಲ್ಲಿ ಸಾಂಬಾರು ಪೌಡರ್ನ ತೊಗೊಂಡಿದ್ದೀನಿ. ಸಾಂಬಾರು ಪೌಡ್ರ್ ಅಂದರೆ ಗೊತ್ತಿರುತ್ತಲ್ಲ ಎಲ್ಲರಿಗೂ, ಮಾಮೂಲಿ ಮನೇಲೆಲ್ಲ ಮಾಡ್ತಾರಲ್ಲ ಆ ಥರ ಸಾಂಬಾರು ಪೌಡರು ಎಲ್ಲ ಮಿಕ್ಸ್ ಅದರಲ್ಲೇ ಇರುತ್ತೆ. ಅದಕ್ಕೆ ನಾನು 1 ಸ್ಪೂನು ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಅದು ಅಷ್ಟು ಖಾರ ಇರಲ್ಲ, ಹಂಗಾಗಿ ನಮಗೆ ಸ್ವಲ್ಪ ಖಾರ ಬೇಕು ಅಂತ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಕುದಿ ಬರಬೇಕಿದು, ಯಾಕಂದರೆ ಅದು ಖಾರದ ಪುಡಿ ಸ್ಮೆಲ್ ಹೋಗಬೇಕಲ್ಲ, ಹಂಗಾಗಿ. ಯಾಕಂದರೆ ಬೇಳೆನೂ ಕೂಡ ನಾವು ಬೇಯಿಸ್ಕೊಂಡಿರೋದೇನೆ, ಅದನ್ನು ಜಾಸ್ತಿ ಹೊತ್ತು ನಾವು ಬೇಯಿಸೋಕ್ಕಾಗಲ್ಲ ಇದರಲ್ಲಿ ಆ್ಯಡ್ ಮಾಡಿಕೊಂಡು. ಹಾಗಾಗಿ ನಾವು ಒಗ್ಗರಣೆ ಹಾಕಿದಾಗೇ ಸ್ವಲ್ಪ ನೀರು ಹಾಕ್ಕೊಂಡು ಆ ಖಾರದ ಪುಡಿ ಸ್ಮೆಲ್ ಹೋಗೋಷ್ಟು ಬೇಯಿಸ್ಕೊಂಡ್ರೆ, ಸೊ ಆಮೇಲೆ ಲಾಸ್ಟಲ್ಲಿ ನಾವು ಹಾಕುವಾಗ ಇದು ಕೂಡ ನಾವು ಬೇಯಿಸ್ಕೊಂಡಿರ್ತೀವಿ, ಆ ಬೇಳೆ ಕೂಡ ಬೇಯಿಸ್ಕೊಂಡಿರೋದೇ ಆಗಿರುತ್ತೆ. ಹಂಗಾಗಿ ನಾವು ಇದನ್ನು ಫಸ್ಟೇ ಸ್ವಲ್ಪ ಒಗ್ಗರಣೆ ಮಾಡಿದಾಗ ಈ ಖಾರದ ಪುಡಿ ಹಾಕಿದಾಗ ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ಇದನ್ನು ಕುದಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಇಲ್ಲಾಂದರೆ ಆ ಖಾರದ ಪುಡಿ ಇದು ಸ್ಮೆಲ್ ಹಂಗಂಗೆ ಇದ್ದರೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಒಂದು 5 ನಿಮಿಷ ನಾವು ಇದನ್ನು ನೀರು ಹಾಕಿ ಈ ಥರ ಖಾರದ ಪುಡಿ ಸ್ಮೆಲ್ಲೆಲ್ಲ ಹೋಗೋ ಥರ ಕುದಿಸ್ಕೊಬೇಕು. ನಾನು ಯಾವಾಗಲೂ ಹೇಳೋದು ಒಂದೇ, ಏನಂದರೆ ನಾವು ಯಾವುದೇ ಅಡುಗೆನಾಗಲಿ ಮನೇಲಿ ಮಾಡಿಕೊಂಡು ಹೆಲ್ದಿಯಾಗಿ ತಿನ್ನೋಣ. ಹೊರ್ಗಡೆ ಹೋಗಿ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ ತಿಂದ್ಕೊಂಡು ಆರೋಗ್ಯನ ಹಾಳು ಮಾಡ್ಕೊಳ್ಳೋದು ಬೇಡ. ಅದೇ ಟೇಸ್ಟನ್ನ ಅದೇ ಅಡುಗೆನ ನಾವು ಮನೇಲಿ ಮಾಡಿಕೊಂಡು ಹೆಲ್ದಿಯಾಗಿ ತಿನ್ನೋಣ. ನಿಮಗೇನಾದರೂ ಇದನ್ನು ಬೆಳಗ್ಗೆ ಎದ್ದು ಇಡ್ಲಿ ಸಾಂಬಾರು ಮಾಡೋಕ್ಕಾಗಲ್ಲ, ಬೆಳಗ್ಗೆನೇ ಬೇಗ ನೀವು ಮನೆ ಡ್ಯೂಟಿಗೆ ಹೋಗೋರು, ಆಫೀಸ್ಗೆ ಹೋಗೋರು, ಎಷ್ಟೊಂದು ಜನ ಹೆಣ್ಮಕ್ಳು ಹೊರ್ಗಡೆ ಹೋಗಿ ದುಡಿಯೋರು ಇದ್ದೀರಾ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಹೆಣ್ಮಕ್ಳು ಹೊರ್ಗಡೆ ದುಡಿತಾ ಇರ್ತೀರ. ನೀವು ಅಂಥವ್ರು ಏನು ಮಾಡ್ಬೋದಂದರೆ, ಬೇಕಂದರೆ ನೈಟ್ಗೆ ಇದನ್ನು ಅನ್ನಕ್ಕೂ ಕೂಡ ನೀವು ಸಾಂಬಾರು ಮಾಡಿಕೊಂಡು ಬೆಳಗ್ಗೆ ಎದ್ದು ಅದನ್ನು ಇಡ್ಲಿ ಮಾಡ್ಕೊಬೋದು, ಆರಾಮಾಗಿ ಮಾಡ್ಕೊಬೋದು. ಇದನ್ನು ಏನಾಗಲ್ಲ ಕುದಿಸಿಟ್ರೆ. ನೋಡಿ, ಇವಾಗ ಸ್ಮ್ಯಾಶ್ ಆಗಿರೋ ಬೇಳೆನ ನಾನು ಇದರಲ್ಲಿ ಸೇರಿಸ್ಕೊತ ಇದ್ದೀನಿ. ನೋಡಿ, ಬೇಳೆ ಅಂತೂ ತುಂಬ ಚೆನ್ನಾಗಿ ಬೆಂದಿದೆ. ನಾನು 4 ವಿಸಿಲ್ ತೊಗೊಂಡಿದ್ದೀನಿ ಇಲ್ಲಿ ಬೇಳೆಗೆ.
4 ವಿಸಿಲ್ನ ತೊಗೊಂಡಿದ್ದೀನಿ ನಾನು. ಹಂಗಾಗಿ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಬೇಳೆ. ಅದು ಜಾಸ್ತಿ ಸ್ಮ್ಯಾಶ್ ಆದ್ರೇ ನಾವು ಅದನ್ನು ಅಂದರೆ ಇಡ್ಲಿಗೆ ಸಾಂಬಾರು ಹೊಂದ್ಕೊಳ್ಳುತ್ತೆ, ಇಲ್ಲಾಂದರೆ ಆ ಬೇಳೆ ಬೇಳೆ ಹಂಗೆ ಇದ್ದರೆ ಅದು ಹೊಂದ್ಕೊಳ್ಳೋದಿಲ್ಲ ಚೆನ್ನಾಗಿ. ನಾನು ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ನನಗೆ ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳಗೂ ಬೇಡ, ಹಂಗೆ ಮಾಡ್ಕೊಬೇಕು ಈ ಇಡ್ಲಿ ಸಾಂಬಾರನ್ನ. ತುಂಬ ಗಟ್ಟಿಯಾದ್ರೂ ಇಡ್ಲಿಗೆ ಚೆನ್ನಾಗಿರಲ್ಲ, ತುಂಬ ತೆಳ್ಳಗಾದ್ರೂ ಅಷ್ಟು ಚೆನ್ನಾಗಿರಲ್ಲ, ಮೀಡಿಯಮ್ಮಾಗಿರಬೇಕಿದು. ಹಾಗಾಗಿ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಕಲರೆಲ್ಲ ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಕೂಡ ಅಷ್ಟು ಚೆನ್ನಾಗಾಗಿದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ನಾನು ಇದನ್ನು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಏನಕ್ಕೆ ಅಂತಂದರೆ ಅದರಲ್ಲಿ ಕುದಿಯೋಕ್ಕೆಲ್ಲ ಸ್ವಲ್ಪ ಆಗಲ್ಲ ಅಂತ ಒಗ್ಗರಣೆ ಮಾಡ್ಕೊಳ್ಳೋಕ್ಕಷ್ಟೇ ನಾನು ಅದನ್ನು ತೊಗೊಂಡಿದ್ದೆ ಪಾತ್ರೆ. ನೀವು ಒಂದೇ ಸಲ ಬೇಕಂದರೆ ಕುಕ್ಕರಲ್ಲೇ ಬೇಕಂದರೆ ನೀವು ಮಾಡ್ಕೊಳ್ಳಿ, ಆರಾಮಾಗಿ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ನಾನು ಇದಕ್ಕೆ ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ತುಂಬ ಟೇಸ್ಟಿಯಾಗಿರುತ್ತೆ ಕಾಯಿ ತುರಿ ನೀವು ಆ್ಯಡ್ ಮಾಡೋದ್ರಿಂದ. ನಿಮ್ಮ ಹತ್ರ ಇಲ್ಲ ಅಂದರೆ ಪರವಾಗಿಲ್ಲ, ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪನ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಅದು ತುಂಬ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ನೀವು ಹಾಕೋದ್ರಿಂದ. ನೀವು ಯಾವುದೇ ಅಡುಗೆಗೆ ಮಾಡಿ, ಯಾವುದೇ ಅಡುಗೆಗೂ ಕೊತ್ತಂಬರಿ ಸೊಪ್ಪು ಕರಿಬೇವು ಸೊಪ್ಪು ಇಲ್ಲ ಅಂದರೆ ಅದು ಟೇಸ್ಟೇ ಇರಲ್ಲ, ಯಾವ ಅಡುಗೆ ಮಾಡಿದ್ರೂ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ. ಈರುಳ್ಳಿ ಕೂಡ ನಾನು ಸ್ವಲ್ಪನೇ ಫ್ರೈ ಮಾಡ್ಕೊಂಡಿದ್ದೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಇದೆ ಅಂತ, ದಪ್ಪ ದಪ್ಪಕ್ಕೆ. ಆಹಾ, ಸ್ಮೆಲ್ಲಂತೂ ನನಗೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಸಾಂಬಾರು. ನೀವು ಅನ್ನಕ್ಕೂ ಕೂಡ ಇದನ್ನು ಹಾಕ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿದೆ. ನೋಡಿ ಇವಾಗ ಆಗಿದೆ ಇದು, ಎಷ್ಟು ಚೆನ್ನಾಗಿದೆ ಇಡ್ಲಿ ಜೊತೆ ಸಾಂಬಾರು. ಒಂದು ಸಲ ಮಾಡ್ಕೊಂಡು ತಿನ್ನಿ ನಿಮ್ಮ ಮನೇಲಿ. Thank you for watching.